ನಾಯಕ. Hi Maski News channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಇವಾಗ ಮಣ್ಣೆತ್ತಿನ ಅಮಾವಾಸ್ಯೆ ಬಂದಿದೆ. ಸೊ ಖರೀದಿ ಕೂಡ ಜೋರಾಗಿ ನಡೀತಾ ಇದೆ. ಮಾರುಕಟ್ಟೆಯಲ್ಲಿ ಮಣ್ಣು ಎತ್ತುಗಳಾಗಿರ್ಬೋದು ಮತ್ತು POP ಎತ್ತುಗಳು ಕೂಡ ಲಗ್ಗೆ ಇಟ್ಟಿದ್ದಾವೆ. ಸೊ ನಮ್ಮ ಜೊತೆಯಲ್ಲಿದ್ದಾರೆ, ಮಾತಾಡ್ಸೋಣ, ಏನೆಲ್ಲ ಹೇಳ್ತಾರೆ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ರೀ.
ಸರ್, ಮಣ್ಣೆತ್ತಿನ ಅಮಾವಾಸ್ಯೆ ಶುಭಾಶಯಗಳು.
ಶುಭಾಶಯಗಳು ರೀ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಸೋಮಲಿಂಗ ರೀ.
ಸರ್, ಇದು ಮಣ್ಣೆತ್ತುಗಳನ್ನ ಮಾಡ್ತಾ ಇದ್ರ, ಖರೀದಿ ಹೇಗಿದೆ? ಎಲ್ಲ ಚೆನ್ನಾಗಿ ನಡೀತಾ ಇದೆನಾ?
ಚೆನ್ನಾಗಿ ನಡೀತದೆ ರೀ. 40-45 ವರ್ಷದಿಂದ ಮಾಡ್ಕೊಂತ ಬಂದೀವಿ ರೀ.
ಮಾಡ್ಕೊಂಡ್ ಬಂದಿದ್ರ?
ಈಗ ಅವಾಗ
ಅಮಾವಾಸ್ಯೆ ಅಂತ ಪ್ರಯುಕ್ತ ಎತ್ತುಗಳನ್ನ ಮಾರಾಟ ಮಾಡ್ತಾ ಇದ್ರ. ಸೊ ಎಷ್ಟು ವರ್ಷದಿಂದ ಮಾಡ್ತಾ ಇದ್ರ?
ಸುಮಾರು 40 ವರ್ಷಗಳಿಂದ ಮಾಡ್ತಾ ಇದ್ದೇವೆ ರೀ.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ದೇವಿಕಾ ಸೋಮಲಿಂಗಪ್ಪ ಅಂತ ರೀ.
ಓಕೆ, ಇವಾಗ ಮಣ್ಣೆತ್ತಿನ ಅಮಾವಾಸ್ಯೆ ಹಿನ್ನೆಲೆಯಲ್ಲಿ ಮಣ್ಣೆತ್ತುಗಳನ್ನೆಲ್ಲ ಮಾಡಿದ್ರ, ಖರೀದಿ ಹೇಗೆ ಚೆನ್ನಾಗಿ ನಡೀತಾ ಇದೆನಾ ವ್ಯಾಪಾರ?
ಖರೀದಿ ಎಲ್ಲ ಡೌನ್ ಆಗ್ತಿದ್ರ ಕಾರಣ ರೀ, ಪ್ಲಾಸ್ಟಿಕ್ ಎತ್ತುಗಳು ಬಂದ್ರಿಂದ ಜನರು ಅಲ್ಲಿ ಆ ಕಡೆ ಮೊರೆ ಹೋಗ್ತಿದ್ದಾರೆ. ಈ ಮಣ್ಣೆತ್ತುಗಳನ್ನು ಕಡಿಮೆ ಕೊಳ್ಳೋರು ಕಡಿಮೆ ಆಗಿದ್ದಾರೆ ರೀ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ರ ಈ ವೃತ್ತಿನ?
ಸುಮಾರು ನಾವು 40 ವರ್ಷಗಳಿಂದ ಮಾಡ್ತಾ ಇದ್ದೀವಿ ರೀ.
ಏನ್ ನಿಮ್ ತಂದೆ ಮತ್ತು ನಿಮ್ ತಾತ ಅವ್ರು ಮಾಡ್ತಾ ಇದ್ರ?
ನಮ್ಮ ಅಜ್ಜ ಕಾಲದಿಂದನೂ ಮಾಡ್ತಾ ಇದ್ದೀವಿ ರೀ. ಅವಾಗ ರೀ 1 ರೂಪಾಯಿಲಿಂದ ಮಾಡ್ತಿದ್ರು, ಈಗ 50ವರೆಗೂ ಬಂದಿದೆ ರೀ.
ಓಕೆ, ಒಂದ್ ಜೋಡಿ ಎಷ್ಟಿದೆ ರೇಟು?
ಈಗ ಒಂದು ಜೋಡಿ 50 ಇದೆ ರೀ.
50 ರುಪೀಸ್ ಇದೆ.
ಅದೇ.
ಓಕೆ, ಈ ಮಾರುಕಟ್ಟೆಯಲ್ಲಿ POP ಬಂದಿದಾವೆ, ಪ್ಲಾಸ್ಟಿಕ್ ಎತ್ತುಗಳನ್ನೆಲ್ಲ ಖರೀದಿ ಮಾಡ್ತಿದ್ದಾರೆ, ಅದು ರೇಟ್ ಏನಿದೆ?
ಆ ರೇಟು 100 ರುಪೀಸ್ ಕೊಟ್ಟು ಕಲರಿಗೆ ಮೊರೆ ಹೋಗಿ ತಗೊಂತಾರೆ. ಆ ಕಲರಿಂದ ಈಗ ಮಣ್ಣೆ ನಮ್ಮ ಸಂಸ್ಕೃತಿ ಉಳಿಸ್ಬೇಕಂತಂದ್ರೆ ಮಣ್ಣೆತ್ತುಗಳನ್ನು ಪೂಜೆ ಮಾಡಿದರೆ ಒಳ್ಳೇದಂದು ಹೇಳುತ್ತೇನೆ ರೀ ನಾನು.
ಓಕೆ, ಇವಾಗ ಎಷ್ಟು ನಿನ್ನೆಯಿಂದ ಎಷ್ಟು ಮಾಡಿದಿರಾ? ಟೋಟಲ್ ಎಷ್ಟು ಎತ್ತು ಜೋಡಿಗಳನ್ನ ಮಾಡಿದಿರಾ?
ಸುಮಾರು ನಾವು 250 ಜೋಡಿಗಳನ್ನು ಮಾಡೀವಿ ರೀ.
ಸೇಲ್ ಎಷ್ಟಾಗಿದೆ ಈಗ?
ಸೇಲು ಏನಿಲ್ಲ, ಬರೀ 2 ಜೋಡಿ ಅಷ್ಟೇ ಸೇಲ್ ಆಗಿದೆ ನೋಡಿ ಸರ್.
ಓಕೆ, ಮಣ್ಣೆತ್ತು ತಗೊಳಕ್ಕೆ ಜನ ಬರ್ತಾ ಇಲ್ವಾ?
ಬರ್ತಾ ಇಲ್ಲ ಕಾರಣ ರೀ, ಪ್ಲಾಸ್ಟಿಕ್ ಎತ್ತುಗಳು ಬರೋದ್ರಿಂದ ಕಲರಿಗೆ ಮೊರೆ ಹೋಗ್ತಿದ್ದಾರೆ ಜನರು ಎಂದು ಹೇಳ್ತೀನಿ ರೀ.
ಓಕೆ, ಲಾಸ್ಟ್ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ ಮಣ್ಣೆತ್ತಿನ ಅಮಾವಾಸ್ಯೆ ಪ್ರಯುಕ್ತ ಜನರಿಗೆ ನೀವೇನ್ ಸಂದೇಶ ನೀಡಕ್ ಇಷ್ಟಪಡ್ತೀರಾ?
ನಮ್ಮ ಆಚಾರ ವಿಚಾರಗಳನ್ನು ಮತ್ತು ಸಂಸ್ಕೃತಿಯನ್ನು ಉಳಿಸ್ಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ರೀ. ಪ್ಲಾಸ್ಟಿಕ್ ಎತ್ತುಗಳನ್ನು ಬಿಟ್ಟು ರೀ, ಆ ತಂದೆ ಸೊಕಶಿಯಿಂದ ಚಂದ ರೀ. ಇದು ಮಣ್ಣೆತ್ತುಗಳನ್ನು ಪೂಜೆ ಮಾಡೋದ್ರಿಂದ ಹಿರಿಯರ ಕಾಲದಿಂದ ಮಣ್ಣೆತ್ತುಗಳನ್ನು ಪೂಜೆ ಮಾಡಿ ಮೇಲೆ ಮಳೆ ಮೇಲೆ ಇಡೋದ್ರಿಂದ ಮಳೆ ಬರುತ್ತದೆಂದು ಕೇಳಿಪಟ್ಟಿದ್ದೇನೆ ರೀ ನಾನು ನಮ್ಮ ಅಜ್ಜರ ಕಡೆಯಿಂದ. ಆದಷ್ಟು ಮಣ್ಣೆತ್ತುಗಳನ್ನು ತಗೊಂಡು ಪೂಜೆ ಮಾಡಿ ಎಂದು ಹೇಳಿ ಬಯಸ್ತೇನೆ ರೀ.
ಇದೆ.
ವ್ಯಾಪಾರ ಈಗೇನು ಸ್ವಲ್ಪ ಸ್ವಲ್ಪ ಡೌನ್ ಕಾಣ್ತದೆ ರೀ 2 ವರ್ಷದಿಂದ ರೀ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ರ? 40 ವರ್ಷದಿಂದ ಮಾಡ್ತಾ ಇದ್ರಾ?
ಹಾಂ, 40 ವರ್ಷದಿಂದ ಮಾಡ್ತಾರೆ.
ಎಷ್ಟು ಎತ್ತುಗಳು ಮಾಡಿದಿರಾ ಇವತ್ತು ಅಮಾವಾಸ್ಯೆ ಪ್ರಯುಕ್ತ?
250 ಜೊತೆ ಮಾಡೀವಿ ರೀ.
ಸೇಲ್ ಆಗಿದಾವ?
ಇನ್ನೂ ಸೇಲ್ ಆಗಿಲ್ಲ ರೀ, ನಾಳೆ ಬೆಳಗ್ಗೆ ಉಂಟು ರೀ ಅಮಾವಾಸ್ಯೆ.
ಇವಾಗೆಲ್ಲ ಪ್ಲಾಸ್ಟಿಕ್ ಎತ್ತುಗಳು ಬಂದಿದಾವೆ, ಜನ ಆ ಕಡೆ ಎಲ್ಲ ಕಲರಿಂಗ್ ಮರಳಾಗಿ ಆ ಕಡೆ ಹೋಗ್ತಾ ಇದಾರೆ.
ಹಾಂ ಹ್ಞೂ, ಮತ್ತು ಹಂಗೆ ಆಚೆ ಕಡೆ ಹೋದ್ರೆ ನಾವು ಮಾಡಿದ್ದೆಲ್ಲ ಲಾಸ್ ಆಗ್ತದೆ ರೀ.
ತಾವೇನ್ ಹೇಳಕ್ ಬಯಸ್ತೀರಾ? ಹಾ ರೀ.
ಮಣ್ಣೆತ್ತಿನ ಅಮಾವಾಸ್ಯೆ ಮಣ್ಣೆತ್ತಿಂದ ಮಾಡ್ಕೋರಿ ಅಂದ್ರೆ ಚಲೋ ರೀ.
ಮಣ್ಣೆತ್ತಿನ ಅಮಾವಾಸ್ಯೆ ಯಾಕೆ ಆಚರಣೆ ಮಾಡ್ತಾರೆ ಯಜಮಾನ್ರೆ?
ಹಿಂದಕ್ಲಿಂದ ಸಂಪ್ರದಾಯ ಮಾಡ್ಕೊಂತ ಬಂದಾರೆ. ಮಣ್ಣೆತ್ತಿನ ಅಮಾವಾಸ್ಯೆ ಒಂದು ಸಣ್ಣ ಶ್ರಾವಣ ಮಾಸ ಅಲ್ರಿ ಇದು.
ಹಾ ರೀ.
ಇವನ್ನಿಟ್ಟು ಪೂಜೆ ಮಾಡಿದ್ರೆ ಮಳೆಗಾಲ ಬರ್ತಂತ ಒಂದು ಆಚರಣೆ.
ಹಾ ಹಾ ರೀ.
ನಮ್ಮ ಹೆಸರು ಅರುಣ್ ಗೌಡ ಅಂತ.
ಅರುಣ್ ಗೌಡ ಅವರೇ, ಇವಾಗ ಮಣ್ಣೆತ್ತಿನ ಅಮಾವಾಸ್ಯೆ ಪ್ರಯುಕ್ತ ಖರೀದಿ ಭರಾಟೆ ಜೋರಾಗಿ ನಡೀತಾ ಇದೆ. ಪಾಪ ಕೆಲವು ಕಡೆ ಮಣ್ಣೆತ್ತುಗಳು ಸೇಲ್ ಆಗ್ತಾ ಇಲ್ಲ, ಪ್ಲಾಸ್ಟಿಕ್ POP ಎತ್ತುಗಳನ್ನ ಜನ ಖರೀದಿ ಮಾಡ್ತಾ ಇದಾರೆ. ಅದಕ್ಕೆ ತಾವೇನ್ ಹೇಳಕ್ ಬಯಸ್ತೀರಾ?
ನಮ್ಮ ಹಿರಿಯ ಸಂಪ್ರದಾಯದ ಪ್ರಕಾರ ಹೇಳ್ಬೇಕಂದ್ರೆ, ಹಿಂದೆಯಿಂದ ಮಣ್ಣೆತ್ತಿನ ಅಮಾವಾಸ್ಯೆ ಅಂದರೆ ಮಣ್ಣುಗಳಿಂದ ತಯಾರು ಮಾಡ್ತಕ್ಕಂಥ ಎತ್ತುಗಳನ್ನು ಪೂಜೆ ಮಾಡಿ, ಅದಕ್ಕೆ ಎಲ್ಲ ರೀತಿಯ ಪೂಜೆ ಪುನಸ್ಕಾರ ಮಾಡಿ, ಅದನ್ನು ಮಹಡಿಯ ಮೇಲೆ ಇಟ್ಟು ಮಳೆಗೆ ಅದು ನೆಂದರೆ ಮಳೆ ಬರುತ್ತೆ ಅಂತ ಹಿರಿಯರು ಹೇಳ್ತಿದ್ರು. ಇವಾಗೆಲ್ಲ POP ಎತ್ತುಗಳು ಬಂದ್ಬಿಟ್ಟು ಜನರು ಬಣ್ಣಕ್ಕೆ ಮರಳಾಗ್ತಾ ಇದ್ದಾರೆ. ಅದೇನು ಹೇಳ್ಬೇಕಪ್ಪ ಅಂದರೆ, ಮಣ್ಣೆತ್ತು ಹೆಂಗೆ ಮಣ್ಣೆತ್ತು ತಗೊಂಡು ನಾವು ಮಾಡಿದ್ರೆ ನಮಗೆ ಹೆಂಗೆ ಅವಾಗಿಂದಕ್ಕೆಲ್ಲ ಮಡಿಕೆಗಳನ್ನೆಲ್ಲ ಯೂಸ್ ಮಾಡಿ ಯಾವುದೇ ರೀತಿಯ ಆರೋಗ್ಯ ಹಾನಿಕರ ಆಗ್ಲಾರ್ದಂಗೆ ಇದ್ರು. ಇವಾಗನೂ ಅದೇ ರೀತಿ ಮಾಡ್ಬೇಕಂತ ಹೇಳ್ತೀನಿ. ಈಗ ಮಣ್ಣೆತ್ತು ತಗೊಂಡು ಹಿರಿಯರು ಹೇಳೋ ಲೆಕ್ಕಕ್ಕೆ ನಾವು ಮಾಳಿ ಮೇಲೆ ಇಟ್ಟು ಮಳೆಗೆ ತೊಯ್ದ್ರೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗ್ತದೆ ಅಂತ ಹೇಳ್ತಿದ್ರು. ಇವಾಗ POP ಎತ್ತುಗಳನ್ನೆಲ್ಲ ತಗೊಂಡು ಎಲ್ಲ ಶೋಗೆ ಹೊರಗಡೆ ಇಡೋ ಬದಲು ಶೋಗಡಿಗೆ ಇಟ್ಟು ಬಿಡ್ತಾರೆ. ಅವನ್ನ ಏನು ಮಾಡ್ತಾರೆ, ಮುಂದುವರ್ಷ ಅವನ್ನೇ ಇಟ್ಟು ಪೂಜೆ ಮಾಡಿಬಿಡ್ತಾರೆ. ಹಂಗಾಗಿ ಇಂಥ ಮಾಡ್ಕೊಳೋರು ದುಡ್ಡರಿಗೆ ಭಾಳ ತೊಂದರೆ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಇವಾಗ ಮಾರ್ಕೆಟ್ ಅಲ್ಲಿ POP ನೋಡಿ 100-200 ರೂಪಾಯಿ ಕೊಟ್ಟು ತಗೊಂತಾರೆ. ಇಲ್ಲಿ ಕಷ್ಟಪಟ್ಟು ಮಣ್ಣಿಂದ ಮಾಡಿರ್ತಕ್ಕಂಥದ್ದು 50 ರೂಪಾಯಿ ಕೊಟ್ಟು ತಗೊಳಕ್ಕೂ ಆಲೋಚನೆ ಮಾಡ್ತಾರೆ. ಇದಕ್ಕೆ ಲಾಸ್ಟಿಗೆ ಮಣ್ಣೆತ್ತಿನ ಅಮಾವಾಸ್ಯೆ ಪ್ರಯುಕ್ತ ಜನರಿಗೆ ನೀವೇನ್ ಹೇಳಕ್ ಬಯಸ್ತೀರಾ?
ನೋಡಿ, ನಾವು ಬಣ್ಣ ಬಣ್ಣದ ರೀತಿಯ ಎತ್ತುಗಳನ್ನು ನೋಡೋಕ್ಕಿಂತ ಇಂಥ ಸಂಪ್ರದಾಯ, ಹಿರಿಯ ನಮ್ಮ ಸಂಪ್ರದಾಯ, ನಮ್ಮ ಇದನ್ನ ಮರಿಬಾರ್ದು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ನಾವು ಈ ಎತ್ತುಗಳನ್ನು ತಗೊಂಡು ಖರೀದಿಯಾಗಿ ನಾವು ಮಾಡ್ಬೇಕಂತ ವಿನಂತಿ.
ವೀಕ್ಷಕರೇ ಕೇಳಿದ್ರಲ್ಲ, ಮಾರುಕಟ್ಟೆಯಲ್ಲಿ ಪ್ಲಾಸ್ಟಿಕ್ ಎತ್ತುಗಳು ಲಗ್ಗೆ ಇಡೋ ಕಾರಣಕ್ಕಾಗಿ ಜನ ಆ ಕಡೆ ಮೊರೆ ಹೋಗ್ತಾ ಇದ್ದಾರೆ. ಸೊ ಮಣ್ಣೆತ್ತು ಪಾಪ 2-3 ದಿನ ಕಷ್ಟಪಟ್ಟು 250 ಜೋಡಿಗಳನ್ನೆಲ್ಲ ಎತ್ತುಗಳನ್ನ ಮಾಡ್ತಾರೆ. ಕುಂಬಾರಿಗೆ ತಮ್ಮದೇ ಆದಂಥ ಮಣ್ಣು 2-3 ಡೇಸಲ್ಲಿ ಪಾಪ ಕಷ್ಟಪಟ್ಟು ಮಾಡಿರ್ತಾರೆ. ನಾವು ಆಲ್ಮೋಸ್ಟ್ ಆಲ್ ಪ್ಲಾಸ್ಟಿಕ್ ಎತ್ತುಗಳನ್ನ, POP ಎತ್ತುಗಳನ್ನ ಬಳಕೆ ಮಾಡೋದು ಕಮ್ಮಿ ಮಾಡಿ ಇಲ್ಲಿ ಮಣ್ಣೆತ್ತುಗಳನ್ನ ಖರೀದಿ ಮಾಡಿದಾಗ ಅವ್ರಿಗೂ ಒಂದು ಜೀವನ ಆಗುತ್ತೆ ಅಂತ ಹೇಳ್ತಾ, ಎಸ್ ವೀಕ್ಷಕ.